Vadiraj jewellers Mandipete Davangere. ಕೇವಲ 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 ಒಂದು ಕಾಲ್ ತೂಕದಲ್ಲಿ ರೆಡಿಯಾಗಿರುವಂಥ ಶಾರ್ಟ್ ಮಾಂಗಲ್ಯ ಚೈನು. ನಿಮಗೂ ಇದೇ ಥರ ಬೇಕಾದ್ರೆ ಸ್ಕ್ರೀನ್ ಶಾಟ್ ಆರ್ಡರ್ ಇಟ್ಕೊಳ್ಳಿ. Vadiraj jewellers Mandipete Davangere. ಮಾಡಿಸಿರೋ ಸರ್ ಇಲ್ಲೇ ಇದ್ದಾರೆ. ಸರ್, ಯಾವ ಊರವರು?
ದಾವಣಗೆರೆ.
ದಾವಣಗೆರೆ. ನಮ್ಮ ಇನ್ಸ್ಟಾಗ್ರಾಮ್ ನೋಡಿ ಬಂದಿರಾ, ಫೇಸ್ಬುಕ್ ನೋಡಿ ಬಂದಿರಾ ಸರ್?
ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್. ನೀವು ಹೇಳ್ದಂಗೆ ಐತಾ ಸರ್, ಬೇರೆ ಥರ ಐತಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಆ, ನಮ್ಮ ಅಂಗಡಿ ಬರ್ತಕ್ಕಂಥ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲದು ಚೆನ್ನಾಗಿದೆ. ಬಂದು ಗೋಲ್ಡ್ ಪರ್ಚೇಸ್ ಮಾಡಿ.
ಹೌದು
ನಿಮ್ಗೆ ಯಾವ ಕ ಡಿಸೈನ್ ಬೇಕು ಎಲ್ಲದನ್ನು ಮಾಡಿಕೊಡ್ತಾರೆ.
ಹೌದು.
ನಿಮ್ಮ ಇಷ್ಟ ಆದಂಗೆ ಚೆನ್ನಾಗಿದೆ, ಮಾಡ್ಕೊಡ್ತಾರೆ.
ಖುಷಿ ಆಯ್ತು ಸರ್. ಮೇಡಮ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಚೆನ್ನಾಗೈತೆ, ಇಷ್ಟ ಆಯಿತು. ಪ್ರೈಸನ್ನು ಅಂದರೆ ಕಡಿಮೆ ಮಾಡಿಕೊಟ್ಟಿದ್ದೀರ, ಇಷ್ಟ ಆಯಿತು.
ಓಕೆ, ತಗೊಳ್ರಿ, ನಿಮ್ಮ ಕೈಯಿಂದನೇ ಹಾಕ್ಬಿಡ್ರಿ. ಇನ್ನೊಂದ್ಸರಿ ಮ್ಯಾರೇಜ್ ಆದಂಗೆ ಆಗುತ್ತೆ ನಮ್ಮ Vadiraj ಜ್ಯುವೆಲರ್ಸಲ್ಲಿ. ನೋಡ್ರಿ, ನಮ್ಮ ಅಂಗಡಿಯಲ್ಲಿ ಇನ್ನೊಂದ್ಸರಿ ಮದುವೆ ಆಗ್ತಾ ಇದೆ ಅದು Vadiraj jewellers Mandipete ದಾವಣಗೆರೆಯಲ್ಲಿ. ನೋಡ್ರಿ, ಮೇಡಮ್ ಅವ್ರು ಈಗ ಹಾಕಿದ್ದಾರೆ. ಖುಷಿ ಆಯ್ತಾ ಮೇಡಮ್? ಸರ್, ನಿಮಗೆ ಖುಷಿ ಆಯ್ತಾ? ಮತ್ತೆ ಬನ್ನಿ Vadiraj jewellers Mandipete Davanagere. ಧನ್ಯವಾದಗಳು.